ಹಲೋ, ಹಾಯ್, ನಮಸ್ಕಾರ. ನಮ್ಮ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀನಾದೇನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡೋಣ ಬನ್ನಿ. ಈ ಕಡೆ ವೇದ ಏನು ಹೇಳ್ತಾ ಇರ್ತಾರೆ ಅಂದರೆ, ಎಲ್ಲರನ್ನೂ ಕರೆದ್ಬಿಟ್ಟು ಏನಮ್ಮ ವೇದ ಏನೋ ಹೇಳಬೇಕು ಅಂದ್ಕೊಂಡಿಲ್ಲ ಅಂತ ಹೇಳ್ತಾರೆ. ವೇದ ಕೇಳ್ತಾಳೆ, ಉಮಾಮಹೇಶ್ವರಿ ದೇವಸ್ಥಾನ ಇಲ್ಲೆಲ್ಲಾದರೂ ಇದೆನಾ, ಹೋಗೋಣವಾ ನಾವು, ಕರ್ಕೊಂಡು ಹೋಗ್ತೀರಾ ನನ್ನನ್ನು ಅಂತ ಕೇಳ್ತಾಳೆ. ಈ ಕಡೆ ಪ್ರೀತಮ್ಮ, ಅಯ್ಯೋ ಅದೇ ಆ ದೇವಸ್ಥಾನ ಏನಕ್ಕೆ ವೇದ, ಇವಾಗ ಏನಕ್ಕೆ ಬೇಕು ನಿನ್ಗೆ ಆ ದೇವಸ್ಥಾನ, ಫಾರಿನ್ಗೆ ಹೋಗ್ಬೇಕಲ್ವ, ಫ್ಲೈಟ್ ಲೇಟ್ ಆಗುತ್ತೆ, ನಮ್ಗೆ ಹೋಗೋಕೆ ಟೈಮ್ ಜಾಸ್ತಿ ಇಲ್ಲ, ಹೋಗೋಣ ಅಂತ ಹೇಳ್ತಾರೆ. ಇಲ್ಲ ರೀ, ನನ್ನ ಕನ್ಸಲ್ಲಿ ಬಂದ್ಬಿಟ್ಟು ಆ ದೇವ್ ಬರಲ್ವಾ, ನನ್ನ ಹತ್ರ ಬರಲ್ವಾ ನೀನು, ನನಗೆ ಬಿಟ್ಬಿಟ್ಟು ಫಾರಿನ್ಗೆ ಹೋಗ್ತೀಯಾ, ನನಗೆ ಭೇಟಿ ಆಗಲ್ವಾ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾ ಇತ್ತು ದೇವರು ಅಂತ ಹೇಳಿದಾಗ ಈ ಕಡೆ ಅಯ್ಯೋ ಅದೆಲ್ಲ ನಂಬೋದಲ್ಲ, ಸುಮ್ಮನೆ ಏನೋ ಅಂತ ಹೇಳ್ಬಿಟ್ಟು ಈ ಕಡೆ ಪ್ರೀತಮು ಬೇಡ ವೇದ, ಸುಮ್ಮನೆ ಲೇಟ್ ಆಗುತ್ತೆ ನಮಗೆ, ಫಾರಿನ್ಗೆ ಹೋಗೋಣ, ಲೇಟ್ ಆಗುತ್ತೆ, ಫ್ಲೈಟ್ ಇದೆ ಅಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಆ ಕಡೆ ಅಂಬುಜ ಅವರು, ಅಯ್ಯೋ ನೀನು ಸುಮ್ಮನಿರೋ, ಫಾರಿನ್ಗೆ ಹೋಗ್ತಾ ಇದೀಯ, ನಾವೆಲ್ಲ ಎಲ್ಲಿಗೆ ಹೋಗ್ಬೇಕಂದ್ರೂ ನಾವು ಮೊದಲು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋದು, ಆ ಉಮಾಮಹೇಶ್ವರಿ ನಮ್ಮ ಮನೆ ದೇವರು ಕಣೋ, ಅದಕ್ಕೆ ಹೋಗೋಣ ಅಂತ ನಮ್ಮನೆ ದೇವ್ರು ಇರೋದ್ರಿಂದನೇ ಅವಳು ಕನ್ಸಲ್ಲಿ ಬಂದ್ಬಿಟ್ಟು ಹಾಗೆ ಹೇಳಿರುತ್ತೆ, ಅದಕ್ಕೋಸ್ಕರನೇ ಹೋಗ್ಬಿಟ್ಟು ಬರೋಣ ಎಲ್ಲರೂ ಅಂತ ಹೇಳ್ತಾರೆ. ಆವಾಗ ಇವರು ವಿಕ್ರಮ್ ಏನು ಹೇಳ್ತಾರೆ, ಅಯ್ಯೋ ಮೇಡಮ್ ನೀವು ಹೇಳೋದು ಹೆಚ್ಚ, ಅವ್ರು ಕರ್ಕೊಂಡು ಹೋಗೋದು ಹೆಚ್ಚ, ಕರ್ಕೊಂಡು ಹೋಗ್ತಾರೆ ಬಿಡಿ ಮೇಡಮ್, ನಿಮ್ಗೆ ಏನು ಇಷ್ಟನೋ ಅದೆಲ್ಲ ಮಾಡ್ತಾರೆ ಅವರು ಅಂತ ಹೇಳ್ಬಿಟ್ಟು, ಇಲ್ಲಾಂದ್ರೆ ನಡೀರಿ ಮೇಡಮ್ ನಾನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ವಿಕ್ರಮ್ ಹೇಳ್ತಾ ಇರ್ತಾರೆ. ಆವಾಗ ಏಯ್ ಸುಮ್ಮನಿರೋ, ನನ್ನ ಹೆಂಡತಿ ಅವಳು, ನಾನು ಕರ್ಕೊಂಡು ಹೋಗ್ತೀನಿ, ನನ್ನ ಹೆಂಡತಿ ನಾನು ಬೇಕಂದರೆ ಹೋಗಿ ಬರ್ತೀವಿ ಇವರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈ ಕಡೆ ಏಯ್ ಗಡ್ವ, ಅದೇನು ದೇವಸ್ಥಾನಕ್ಕೆ ಹೋಗ್ತಾ ಇರೋದು, ಎಲ್ಲರೂ ಹೋದರೆ ಚೆನ್ನಾಗಿರುತ್ತೆ, ನೀವಿಬ್ಬರೇ ಹೋಗೋಕ್ಕದೇನೊಂದು ನಾ ಅಂತ ಹೇಳ್ಬಿಟ್ಟು ಬೈತಾ ಇರ್ತಾರೆ ಸತ್ಯಮೂರ್ತಿಯವರು. ಸತ್ಯಮೂರ್ತಿಯವರು ಬೈದಾಗ ಈ ಕಡೆ ಹೌದು ಕಣೋ ಪ್ರೀತಮ್, ಹೌದು ಪ್ರೀತಮ್, ನಾವು ಎಲ್ಲರೂ ಚೆನ್ನಾಗಿ ಎಲ್ಲರೂ ಹೋದರೆ ಚೆನ್ನಾಗಿರುತ್ತಲ್ವ ಪ್ರೀತಮ್, ಪ್ಲೀಸ್ ಕರ್ಕೊಂಡೋಗಿ ಪ್ರೀತಮ್, ನನಗೋಸ್ಕರ ಕರ್ಕೊಂಡೋಗಿ ಪ್ರೀತಮ್ ಅಂತ ಹೇಳ್ತಾಳೆ ವೇದ. ಸರಿ ಆಯಿತು ಬಿಡು ಅಂತ ಹೇಳ್ತಾಳೆ. ಈ ಕಡೆ ಹಾಗಾದರೆ ನಾನು ಬೇಗ ರೆಡಿಯಾಗಿ ಬರ್ತೀನಿ ಅಂತ ವೇದ ಹೋಗ್ತಾಳೆ. ವೇದ ಹೋದಾಗ ಈ ಕಡೆ ಮೇಷ್ಟ್ರು ಏನಂತಾರೆ ಅಂದರೆ, ಮೇಷ್ಟ್ರು ನೋಡು ನೀನೊಂದು ಹೇಳ, ಅದೇನೋ ಅಂತಾರಲ್ಲ, ಗಾದೆನೇ ಇದೆ ಅಲ್ವಾ, ತಾನೊಂದು ಬಗೆದರೆ ಕಾಲ ಒಂದು ಬಗೆದಂತೆ ಅಂತಾರಲ್ಲ, ಅದೇ ಥರ ನಾವು ಅಂದ್ಕೊಂಡಿದ್ದೀವಿ ಅವಳಿಗೆ ಕರ್ಕೊಂಡು ಹೋಗೋಣ ಅಂತ, ಅವಳಿಗೆ ಅದೇ ಥರ ಅನ್ಸ್ಬಿಟ್ಟಿದೆ ನೋಡು, ಉಮಾಮಹೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತ, ನೀನು ಏನು ಅಂದ್ಕೊಂಡ್ರು ನಡೆಯಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಈ ಕಡೆ ಪ್ರೀತಮ್ ಸಿಟ್ಟಿಗೆ ಏರ್ಬಿಟ್ಟು ಆ ಕಡೆ ಹೋಗ್ಬಿಡ್ತಾನೆ, ಹೊರಗಡೆ ಹೋಗ್ಬಿಡ್ತಾನೆ. ಈ ಕಡೆ ಏನು ಮಾಡ್ತಾರೆ ಅಂದರೆ ಮೇಷ್ಟ್ರು ದೇವ್ರ ಹತ್ರ ಬಂದ್ಬಿಟ್ಟು, ಅಯ್ಯೋ ದೇವ್ರೇ ನೀನು ಏನು ಮಾಡ್ತಾ ಇದೀಯ, ನಿನ್ನ ಲೀಲೆ ಏನಪ್ಪ ದೇವ್ರೇ, ಎಲ್ಲನೂ ನೀನೇ ನೋಡ್ಕೋಬೇಕು, ಆ ನನ್ನ ವಿಕ್ರಮು ಮತ್ತು ನನ್ನ ವೇದನ ಒಂದು ಮಾಡಪ್ಪ ದೇವರೇ, ಏನಾದರೂ ಮಾಡಿ ಒಂದು ಮಾಡಪ್ಪ ದೇವ್ರೇ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇರ್ತಾನೆ. ಅದೇ ರೀತಿ ನ್ಯಾಯ ಅನ್ನೋದು ಸಾಯದೇ ಇರಲಿ, ಪ್ರೀತಿ ಅನ್ನೋದು ಸೋಲದೇ ಇರಲಿ, ಆಗ ನೋಡ್ಕೊಳ್ಳಪ್ಪ ದೇವರೇ, ನಮ್ಮಿಬ್ಬರು ನನ್ನ ಮಕ್ಕಳು ಮತ್ತು ಸೊಸೆನ ಒಂದು ಮಾಡಪ್ಪ ದೇವರೇ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇರ್ತಾನೆ. ಆ ಕಡೆ ಜಯನೂ ಬರ್ತಾಳೆ. ಏನ್ರಿ ಏನೋ ಕೇಳ್ಕೊತಾ ಇದ್ದೀರಿ, ಯಾಕೆ ಬೇಜಾರಲ್ಲಿದ್ದೀರಾ ಅಂತ ಕೇಳ್ತಾಳೆ. ಕೇಳೋಣ ಇನ್ನೇನಿಲ್ಲ ಕಣಮ್ಮ, ಎಲ್ರ ತಂದೆ ಆದಂಥ ದೇವ್ರನ್ನೇ ಕೇಳ್ತಾ ಇದ್ದೀನಿ, ನನ್ನ ವಿಕ್ರಮ್ನ ಮತ್ತು ವೇದನ ಒಂದು ಮಾಡೋಕ್ಕೆ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ಜಯ ಅವರು ಕೂಡ ಹೇಳ್ತಾರೆ, ಇವಾಗ ಖಂಡಿತವಾಗ್ಲೂ ಒಂದು ಮಾಡ್ತಾಳೆ ರೀ, ಅದು ಸಾಕ್ಷಾತ್ ದೇವತೆನೇ ಉಮಾಮಹೇಶ್ವರಿನೇ ಬಂದ್ಬಿಟ್ಟು ಹೇಳಿಲ್ವಾ ವೇದಂಗೆ ಕನ್ಸಲ್ಲಿ ಬಂದ್ಬಿಟ್ಟು, ಓ ಅವಳ ಕರ್ಸ್ಕೊತಾ ಇದ್ದಾಳೆ ಅಲ್ಲಿಗೆ ಅಂತ ಹೇಳ್ತಾರೆ. ಹೌದಾ ಸರಿ ಒಳ್ಳೇದಾಯ್ತು ಅಂತ ಹೇಳ್ಬಿಟ್ಟು, ವಿಕ್ರಮ್ ಎಲ್ಲಿ, ವಿಕ್ರಮ್ ಎಲ್ಲಿ ಕಾಣಿಸ್ತಾ ಇಲ್ವಲ್ಲ ಅಂತ ಹೇಳಿದಾಗ ಜಯ ಅವರು, ವಿಕ್ರಮು ಮೊದಲಿನ ಥರ ಮೊದಲೇ ಇದ್ನಲ್ಲ, ಮೊದಲಿನ ವಿಕ್ರಮ್ ಆಗಿ ರೆಡಿ ಆಗಕ್ಕೆ ಹೋಗಿದ್ದಾನೆ ಅಂತ ಹೇಳ್ತಾರೆ. ಹೌದಾ, ಹಾಗಾದರೆ ವೇದ ಕೂಡ ಮೊದಲಿನ ವೇದನೆ ಆಗಬೇಕು, ಆವಾಗಲೇ ಅವ್ರಿಗೆ ನೆನಪು ಬರೋದು ಅಂತ ಹೇಳಿದಾಗ ಏನಾಗಾದ್ರೆ ಅಂತ ಕೇಳ್ತಾಳೆ. ಮೊದಲು ಅವತ್ತು ಆ ಸೀರೆ ಉಟ್ಕೊಂಡಿದ್ಲಲ್ಲ, ಆ ಸೀರೆ ಇದೆ ನಾನು ನಿನ್ನ ಹತ್ರ ಅಂತ ಕೇಳ್ತಾಳೆ. ಹ್ಞೂ ಇದೆ ನನ್ನ ಹತ್ರ ಇದೆ ಅಂದಾಗ ಕೊಡು ಹಾಗಾದರೆ ಅವಳಿಗೆ ಅದೇ ಸೀರೆ ಕೊಡು ಅಂತ ಹೇಳ್ತಾಳೆ. ಹ್ಞೂ ಸರಿ ಆಯಿತು ಕೊಡ್ತೀನಿ ಬಿಡ್ರಿ ಅಂತ ಹೇಳ್ಬಿಟ್ಟು ಇವಳು ಸೀರೆ ಕೊಡ್ತೀನಿ ಅಂತ ಆ ಕಡೆ ಹೋಗ್ತಾಳೆ. ಈ ಕಡೆ ಏನಂದರೆ ಕೋಟೆ ರಾಜ ಇರ್ತಾರಲ್ವ, ಕೋಟೆ ರಾಜ ಅವರು ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ ಕೋಪದಿಂದ. ಯಾರ ವಿಕ್ರಮ್ನ ಫುಲ್ಲು ಕೊಚ್ಚಿ ಬಿಡಬೇಕು, ಅವ್ನ ಬಾಡಿಲಿ ಒಂದು ರಕ್ತನೂ ಇರಬಾರ್ದು, ಆ ರಕ್ತ ಅವ್ನ ಬಾಡಿಗೆ ಯಾರು ಅವರು ಕುಲದವರೇ ರಕ್ತ ಕೊಡೋಕೆ ಬಂದ್ರೂ ಬದುಕಬಾರ್ದು ಅವನು, ಆ ಥರ ಹೊಡಿಬೇಕು ಅವನ್ನ ಅಂತ ಹೇಳ್ತಾ ಇರ್ತಾರೆ. ಆ ಕಡೆ ವಿಕ್ರಮ್ನ ಇನ್ನೊಬ್ಬ ಕೈ ಕೆಳಗಿನ ಕೆಲ್ಸದವ್ನು ಏನು ಹೇಳ್ತಾನೆ ಅಂದರೆ, ಇಲ್ಲಿ ಕೋಟೆ ರಾಜ ನಾನೆಲ್ಲ ರೆಡಿ ಮಾಡ್ಕೊಂಡೆ ಬಂದಿದ್ದೀನಿ, ಎಲ್ಲ ಕತ್ತಿಗಳನ್ನೆಲ್ಲ ಸರಿಯಾಗಿ ಬಿಸಿ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳ್ತಾರೆ. ಸರಿಯಾಗಿ ಬಿಸಿ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿದಾಗ ಈ ಕಡೆ ಕೋಟೆ ರಾಜ ಕೂಡ ನನ್ನ ಮನೆಗೆ ಬಂದು ಆವಾಜ್ ಹಾಕಿ ಹೋಗ್ತೀಯಲ್ವ ನನಗೆ, ನಿನ್ಗೆ ಎಷ್ಟು ಕೊಬ್ಬಿರಬೇಕು, ಮೊದಲೆಲ್ಲ ನನ್ನ ಹತ್ರನೇ ಇದ್ಬಿಟ್ಟು ಇಷ್ಟೆಲ್ಲ ಕೊಬ್ಬಿದೆ ನಾನು ನಿನಗೆ ಅಂತ ಹೇಳ್ಬಿಟ್ಟು ಅವನನ್ನು ಸಾಯಿಸ್ಬಿಡ್ಬೇಕು, ಇನ್ನೊಂದು 11 ದಿನದಲ್ಲಿ ನನ್ನ ಗೌರಿ ಪಕ್ಕದಲ್ಲಿ ಅವನ್ನ ಸಮಾಧಿ ಮಾಡಲೇಬೇಕು ನಾನು ಅಂತ ಹೇಳ್ಬಿಟ್ಟು ಹೇಳ್ಕೊಂಡಿರ್ತಾರೆ. ಈ ಕಡೆ ಈಗ ವಿಕ್ರಮ್ ಕೂಡ ಬರ್ತಾನೆ, ಹಳೆ ವೇಷದಲ್ಲಿ ವಿಕ್ರಮ್ ಬರ್ತಾ ಇರ್ತಾನೆ. ಏನೋ ಇವನು ಈಗ ರೆಡಿಯಾಗಿ ಬಂದಿದ್ದಾನೆ, ಎಲ್ಲಿ ಆಫೀಷಿಯಲ್ ಆಗಿದ್ದವನು ಫುಲ್ ರೌಡಿಯಾಗಿ ಮತ್ತೆ ರೌಡಿಯಾಗಿ ಬಂದವನಲ್ಲ, ಏನು ವೇದ ಫಾರಿನ್ಗೆ ಹೋಗ್ತಾಳಂತ ಹೇಳ್ಬಿಟ್ಟು ಮತ್ತೆ ರೌಡಿ ಆದ್ನೋ ಏನು ಕತೆನೋ ಇವಂದು ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ವೇದನೂ ಬರ್ತಾರೆ. ವೇದ ಅವ್ರ ಕಾರಿಂದ ಕೆಳಗಡೆ ಇಳಿದ್ಬಿಟ್ಟು, ಅಜ್ಜಿ ನಾವು ಈ ದೇವಸ್ಥಾನಕ್ಕೆ ನೀವು ಮೊದಲೇ ಕರ್ಕೊಂಬಂದಿರ್ಲಿಲ್ವಾ, ನನಗೆ ಮದುವೆಕ್ಕಿಂತ ಮುಂಚೆನೇ ಒಂದಿನ ಕರ್ಕೊಂಬಂದಿರ್ಲಿಲ್ವಾ ಅಂತ ಅಜ್ಜಿನ ಕೇಳ್ತಾಳೆ. ಮದುವೆಕ್ಕಿಂತ ಮುಂಚೆ ಅಲ್ಲಮ್ಮ, ಮದುವೆ ದಿನನೇ ಕರ್ಕೊಂಬಂದಿದ್ದೆ ನಿನ್ನನ್ನು, ಮದುವೆ ದಿನನೇ ಕರ್ಕೊಂಡು ಬಂದು ಈ ದೇವಸ್ಥಾನಕ್ಕೆ ನಮಸ್ಕಾರ ಮಾಡೋಕ್ಕೆ ಬಂದಿದ್ವಿ ನಾವು ಅಂತ ಹೇಳ್ತಾ ಇರ್ತಾರೆ. ಹೌದಾ ಅಜ್ಜಿ, ಹಾಗಾದರೆ ಒಳ್ಳೇದಾಯ್ತು ಅಂತ ಹೇಳ್ಬಿಟ್ಟು ಕೆಳಗಡೆ ಇಳಿದ್ಬಿಟ್ಟು ಕೇಳ್ತಾ ಇರ್ತಾಳೆ. ಈ ಅಜ್ಜಿ ಏನು ಹೇಳ್ತಾರೆ ಅಂದರೆ, ಕೈ ಕಾಲು ತೊಳ್ಕೊಂಬಾರಮ್ಮ, ದೇವಸ್ಥಾನದ ಒಳಗಡೆ ಹೋಗೋಣ ಅಂತ ಹೇಳ್ತಾರೆ. ಸರಿ ಆಯಿತು ಅಂತ ಈ ಕಡೆ ಆ ದೇವಸ್ಥಾನದ ಒಳಗಡೆ ಹೋಗೋಕ್ಕೆ ಅಂತ ರೆಡಿಯಾಗಿರ್ತಾರೆ. ವಿಕ್ರಮ್ ಬರಲಿಲ್ವಾ ಅಮ್ಮ, ವಿಕ್ರಮ್ ಬರಲಿಲ್ವಾ ಅಂತ ಕೇಳ್ತಾರೆ. ವಿಕ್ರಮ್ ಬರಲಿಲ್ಲ ಅಂದಾಗ ಅವನೆಲ್ಲ ಹೋಗ್ತಾನೆ ಬಿಡಮ್ಮ ಬರ್ತಾನೆ ಅಂತ ಈ ಕಡೆ ಜಯನೂ ಹೇಳ್ತಾರೆ. ಜಯ ಹೇಳಿದಾಗ ಸರಿ ಆಯಿತು ಅಂತ ಈ ಕಡೆ ಅಂಬುಜ ಅವರು ಕೂಡ ಇದು ತಗೊಳ್ಳಮ್ಮ, ನಾನು ಕೈ ಕಾಲು ತೊಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಅವಳ ಕೈಯಲ್ಲಿರೋದನ್ನು ಅವ್ರ ಹೂವೆಲ್ಲ ಕೊಟ್ಬಿಟ್ಟು ಈ ಕಡೆ ಬರ್ತಾ ಇರ್ತಾರೆ. ಈ ಅಂಬುಜ ಅವರು ಹೋಗ್ತಾರೆ ಆ ಕಡೆ. ಈ ಕಡೆ ವೇದನೂ ಹೋಗೋಣ ಅಂತ ಹೋಗ್ತಾ ಇರ್ತಾಳೆ. ಆಗ ಈ ಕಡೆ ವಿಕ್ರಮ್ ಕೂಡ ರೌಡಿ ಆಗಿರ್ತಾನಲ್ಲ, ಅದನ್ನ ನೋಡ್ಬಿಟ್ಟು ಇವರು ಕೋಟೆ ರಾಜ ಅವರು ಪ್ರೀತಮ್ ಇಲ್ಲಿ ಕರ್ಸಿರೋದು ಒಳ್ಳೆ ಕೆಲಸ ಮಾಡ್ದ ನೋಡು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಪ್ರೀತಮ್ ಯಾವತ್ತೂ ನನಗೆ ಮೋಸ ಮಾಡಲ್ಲ ಬಿಡು ಅಂತ ಇವರು ಕೋಟೆ ರಾಜ ಅವರು ಅನ್ಕೊಂಡಿರ್ತಾರೆ. ಈ ಕಡೆ ವೇದ ಒಬ್ಳೇ ಹೋಗ್ತಾ ಇರ್ತಾಳೆ. ಅದನ್ನ ನೋಡ್ಬಿಟ್ಟು ಕೋಟೆ ರಾಜ ಅವರು ಈ ಕಡೆ ವೇದ ಒಬ್ಳೇ ಹೋಗ್ತಾ ಇದ್ದಾಳೆ ನೋಡು, ಅವಳನ್ನ ಎತ್ಬಿಡಿ ಅಂತ ಹೇಳ್ಬಿಟ್ಟು ಈ ಕಡೆ ಬೇರೆದವ್ರಿಗೆಲ್ಲ ಹೇಳ್ಬಿಡ್ತಾರೆ. ಸರಿ ಆಯ್ತು ಕೋಟೆ ಎತ್ಬಿಡೋಣ ಅಂತ ಹೇಳ್ಬಿಟ್ಟು ಅವರು ಕೂಡ ಈ ಕಡೆ ಹಿಂದೆ ಹಿಂದೆ ಬರ್ತಾ ಇರ್ತಾರೆ. ಹಿಂದೆ ಬರ್ಬೇಕಂದ್ರೆ ಅದೇ ರೀತಿ ಅವರು ವಿಕ್ರಮ್ ಕೂಡ ಅವಳು ಹಿಂದೆನೇ ಹೋಗ್ತಾ ಇರೋದನ್ನ ನೋಡ್ಬಿಟ್ಟು ಬೇಡ ಅಂತ ಅನ್ಕೊಂಡು ಸುಮ್ಮನಾಗ್ತಾರೆ. ಇವರು ಕೋಟೆರಾಜನ ಕಡೆಯವನು ಸುಮ್ಮನಾಗ್ತಾನೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಮತ್ತು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. Thank you.